ಇವತ್ತು ನ್ಯಾಷನಲ್ ಕ್ರೈಮ್ ಬ್ಯೂರೋ ಪ್ರಕಾರ ಕರ್ನಾಟಕ ರಾಜ್ಯದಲ್ಲಿ 56% ಕ್ರೈಮ್ ನಡೀತಾ ಇದೆ ಅಂತಕ್ಕಂಥ ಮಾಹಿತಿಯನ್ನು ಈಗಾಗಲೇ ಪ್ರಕಟ ಆಗಿದೆ. ಆದರೂ ಸಹ ಗೃಹ ಮಂತ್ರಿಗಳು ಎಲ್ಲೋ ಒಂದು ಕಡೆ ಯಾವುದೂ ಸಹ ಸೀರಿಯಸ್ ಆಗಿ ತಗೊಂಡಂಗೆ ಕಾಣ್ತಾ ಇಲ್ಲ. ಒಂದು ಕಡೆ ಕೊಲೆಗಳು ಮತ್ತು ಬ್ಯಾಂಕ್ ದರೋಡೆಗಳು ಇವೆಲ್ಲವನ್ನು ನೋಡಿದಾಗ ಎಲ್ಲೋ ಆಡಳಿತ ನಡೀತಾ ಇರ್ತಕ್ಕಂಥ ಪಕ್ಷ ಇವತ್ತು ಸರ್ಕಾರ ಇದೆಯಾ ಅಂತಕ್ಕಂಥ ಕ್ವಶನನ್ನು ಸಾರ್ವಜನಿಕರು ಮಾಡ್ತಾ ಇರ್ತಕ್ಕಂಥದ್ದು ಕಾಣಿಸ್ತಾ ಇದೆ. ಮತ್ತು ಅನೇಕಾರು ನಿಗಮ ಮಂಡಳಿಗಳಲ್ಲಿ ಏನು ಕೊಡಬೇಕಾಯಿತು, ನಿಗಮ ಮಂಡಳಿ ಮೂಲಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಕ್ಕೆ ತಲುಪುವಂಥ ವಿಶೇಷ ಅನುದಾನಗಳನ್ನು ಸಹ ಕೊಡಬೇಕಾಯಿತು. ಅದನ್ನು ಯಾವುದನ್ನು ಸಹ ಕೊಟ್ಟಿರೋದಂಗೆ ಕಾಣಿಸ್ತಾ ಇಲ್ಲ. ಮತ್ತು ಈ ಸಂದರ್ಭದಲ್ಲಿ ಹೇಳ್ಬೇಕಂದ್ರೆ ಇವತ್ತು ಸುಮಾರು ಸಾಕಷ್ಟು ಅನುದಾನಗಳನ್ನ ಕೊಡಬೇಕಾಯಿತು. ಅದರಲ್ಲಿ ಯಾವ ಅನುದಾನಗಳನ್ನು ಸಹ ಕೊಟ್ಟಂಗೆ ಕಾಣಿಸ್ತಾ ಇಲ್ಲ ಅಂತಕ್ಕಂಥದ್ದು ಈಗಾಗಲೇ ಪತ್ರಿಕೆಗಳಲ್ಲಿ ಪ್ರಜಾವಾಣಿಯಲ್ಲಿ ಪ್ರಕಟ ಆಗಿದೆ. ಬಜೆಟ್ ಹತ್ರ ಬರ್ತಾ ಇದೆ, ಮತ್ತು ಎಷ್ಟು ಪರ್ಸೆಂಟ್ ಕೊಟ್ಟಿದ್ದಾರೆ ಅಂತಂದರೆ ಅದು ಸಹ ಕೊಟ್ಟಿಲ್ಲ. ಕೆಲವು ನಿಗಮ ಮಂಡಳಿಗಳಿಗೆ ಅಧ್ಯಕ್ಷರುಗಳನ್ನೇ ಘೋಷಣೆ ಮಾಡಿಲ್ಲ ಸರ್ಕಾರ. ಅನೇಕ ನಿಗಮ ಮಂಡಳಿಗಳು ಇರ್ತಕ್ಕಂಥ ಅಧ್ಯಕ್ಷರ ನೇತೃತ್ವದಲ್ಲಿ ಕೆಲಸ ಕಾರ್ಯ ನಿರ್ವಹಿಸಬೇಕು ಅಂತಕ್ಕಂಥದ್ದು. ಈ ಒಕ್ಕಲರು ನಿಗಮ ಮಂಡಲ, ಅಲ್ಲಿ ನಿಗಮ ಮಂಡಲ ಅಧ್ಯಕ್ಷರನ್ನೇ ಘೋಷಣೆ ಮಾಡಿಲ್ಲ ಸರ್ಕಾರ. ಅಂದರೆ ಒಂದು ವರ್ಷ 7 ತಿಂಗಳು 8 ತಿಂಗಳು ನಡೆದರೂ ಸಹ ಅಧ್ಯಕ್ಷರ ಘೋಷಣೆ ಯಾಕೆ ಮಾಡ್ತಾ ಇಲ್ಲ? ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಮೊದಲನೇದಾಗಿ ಆ ಜನಾಂಗದ ಬಗ್ಗೆ ಯಾರಿಗೂ ಸಹ ಅಭಿಮಾನ ಇಲ್ಲ ಅಂತಕ್ಕಂಥದ್ದು ನಮಗೆ ಎದ್ದು ಕಾಣಿಸ್ತದೆ. ಮತ್ತು ಇತ್ತೀಚಿನ ದಿನಗಳಲ್ಲಿ ನೀವು ನೋಡ್ತಾ ಇದ್ದೀರಿ, ರಾಜ್ಯ ಸರ್ಕಾರ ಅನೇಕಾರು ಹಗರಣದಲ್ಲಿ ಸಿಗಾಕೊಂಡು ಭಾಗಿಯಾಗಿದ್ದರೂ ಸಹ ಯಾವುದರಲ್ಲೂ ಸಹ ನಾ ಭಾಗಿಯಾಗಿಲ್ಲ ಅಂತಕ್ಕಂಥದ್ದು ವಿಶೇಷವಾಗಿ ಸರ್ಕಾರ ತಪ್ಪಿಸ್ಕೊಳ್ಳುವಂಥ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ಯಶಸ್ವಿನೂ ಸಹ ಕಾಣಿಸ್ತಾ ಇದ್ದಾರೆ. ಇವತ್ತು ಮುಖ್ಯಮಂತ್ರಿಗಳು ಹಗರಣ, ಮೂಡ ಹಗರಣನ ಇವತ್ತೆಲ್ಲೋ ಒಂದು ಕಡೆ ಲೋಕಾಯುಕ್ತರು ಏನು ಅವ್ರ ಮೇಲೆ ಆರೋಪನೇ ಇಲ್ಲ ಅಂತಕ್ಕಂಥದ್ದು ಪತ್ರಿಕಾಗೋಷ್ಠಿಯಲ್ಲಿ ನಾನು ನೋಡಿದ್ದೇನೆ. ಅದನ್ನು ನೋಡಿದಾಗ ಈ ಲೋಕಾಯುಕ್ತರ ಮೂಲಕ ಅವರು ಮಾಡಿರ್ತಕ್ಕಂಥ ಏನು ಹಗರಣಗಳಿದೆ, ಹಗರಣಗಳನ್ನ ಮುಚ್ಚಾಕೋ ನಿಟ್ಟಿನಲ್ಲಿ ಒಂದು ದೊಡ್ಡ ಪ್ರಯತ್ನ ಹುನ್ನಾರ ನಡೀತಾ ಇದೆ ಅಂತಕ್ಕಂಥದ್ದು ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಇದು ಹೆಚ್ಚಿನ ಉನ್ನತವಾದಂಥ ತನಿಖೆ ಮೂಲಕ ಇದನ್ನು ಬಯಲಿಗೆಳಿಬೇಕು. ಇಡೀ ಅನೇಕ ಪ್ರಕರಣಗಳನ್ನ ಈಗಾಗಲೇ ಬಯಲಿಗೆಳೆಯುವಂಥ ಪ್ರಯತ್ನ ಮಾಡ್ತಾ ಇದೆ. ಅದನ್ನು ಮುಂದುವರಿಸುವಂಥ ಕೆಲಸ ಅದು ಮಾಡ್ತದೆ ಅಂತಕ್ಕಂಥದ್ದು ವಿಶ್ವಾಸ ನಮಗಿದೆ. ಮತ್ತು ಮೈಸೂರು ಲೋಕಲ್ ಬಾಡಿ ಏನು ಇವತ್ತು ಮೈಸೂರು ನಗರ ಪಾಲಿಕೆ ಏನಿದೆ, ಈ ನಗರ ಪಾಲಿಕೆಯಲ್ಲಿ ವಿಶೇಷವಾಗಿ ಇವತ್ತು ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಏನು ಹೇಳಿದ್ರು, ರಾಜ್ಯಾದ್ಯಂತ ಈ ಖಾತೆಯನ್ನು ಮಾಡಬೇಕು ಅಂತಕ್ಕಂಥವನ್ನ ಕೊಟ್ಟರು. ಏನು ಈ ಖಾತೆ ಅಂದರೆ, ಈ ಖಾತೆ ಅಂದರೆ ಎಲ್ಲ ವಿಚಾರಗಳಲ್ಲೂ ಸಹ ಪಾರದರ್ಶಕವಾಗಿರಬೇಕು ಅಂತಕ್ಕಂಥದ್ದು, ಅದನ್ನು ನಾವು ಸ್ವಾಗತ ಮಾಡ್ತೀವಿ. ಆದರೆ ಈ ಖಾತೆ ಸರಿ, ಆ ಖಾತೆ ಏನು ಅಂದರೆ, ಆ ಖಾತೆ ಅಂದರೆ ಈಗ ಆಲ್ರೆಡಿ ಇರ್ತಕ್ಕಂಥ ಖಾತೆ, ಅದು ನಗರ ಪಾಲಿಕೆಯಿಂದ ಕೊಟ್ಟಿರ್ತಕ್ಕಂಥ ಖಾತೆ, ಆ ಖಾತೆ ಸ್ಥಿತಿ ಏನು?
ಇವತ್ತು ಆ ಖಾತೆ ಹೆಸರಲ್ಲಿ ಸಾರ್ವಜನಿಕರನ್ನ ಸುಲಿಗೆ ಮಾಡುವಂಥ ನಿಟ್ಟಿನಲ್ಲಿ ಅಧಿಕಾರಿಗಳು ಮುಂದೆ ಹೋಗ್ತಾ ಇದ್ದಾರೆ. ಸರ್ಕಾರ ಒಳ್ಳೆಯ ಉದ್ದೇಶಕ್ಕೆ ಮಾಡಿರ್ಬೋದು, ನಾ ಇಲ್ಲ ಅಂತ ಹೇಳೋದಿಲ್ಲ. ಆದರೆ ಆ ಖಾತೆಯನ್ನು ತೆಗೆದು ಈ ಖಾತೆ ಮಾಡೋಕೆ ಹೊರಟಿದಾರಲ್ಲ, ಅದರಲ್ಲಿ EC ಕೇಳ್ತಾರೆ, ಎಷ್ಟನೇ ವರ್ಷದಿಂದ 100 ವರ್ಷದಿಂದ ಮನೆ ಕಟ್ಟರೆ EC ಕೊಡ್ಬೇಕಾದ್ರೆ, EC ತರಬೇಕಾದ್ರೆ ಎಷ್ಟು ಖರ್ಚಾಗುತ್ತೆ? ಅದಕ್ಕೆ ಒಂದು 75, ಈಗ CR ಅಂತ ಕಂಪ್ಲೀಷನ್ ರಿಪೋರ್ಟ್ ಅಂತಕ್ಕಂಥದ್ದು, ಅದು 80, 82ನೇ ಇಸ್ವಿಯಿಂದ ಈಚೆಗೆ ಇರ್ತಕ್ಕಂಥ ಒಂದು ಕಾನೂನು. ಅದು ಮೊದಲು ಇದ್ದಂಥ ಕಾನೂನು ಎಲ್ಲಿದೆ? CR ಕೊಡಬೇಕು ಅಂತಂದರೆ, ಕಂಪ್ಲೀಷನ್ ರಿಪೋರ್ಟ್ ಕೊಡ್ಬೇಕಂದ್ರೆ ಎಲ್ಲಿಂದ ಕೊಡ್ತಾರೆ ಸಾರ್ವಜನಿಕರು? ಅವ್ರಿಗೆ ಆ CR ಕೊಡಲಿಲ್ಲ ಅಂದರೆ ಡಬಲ್ ಟ್ಯಾಕ್ಸ್ ಹಾಕ್ತೀವಿ ಅಂತಕ್ಕಂಥದ್ದು ಹೇಳ್ತಾರೆ. ಮತ್ತು ಇವಾಗಲೇ ಈಗ ಆಲ್ರೆಡಿ ಅವ್ರ ಡಾಕ್ಯುಮೆಂಟ್ಸ್ ಮೂಲಕ ಅವರಲ್ಲಿ ಅಳತೆ ಪ್ರಮಾಣ ಪತ್ರ ಈಗಾಗಲೇ ಕೊಟ್ಟಿದ್ದೀರಿ ಖಾತೆ ಮೂಲಕ. ನೀವು ಇಷ್ಟಡಿ ಇಷ್ಟಡಿ 30-40 ಸೈಟು, 60-40 ಸೈಟು, 60-90 ಎಲ್ಲ 30-40, 20-30, 15-30 ಯಾವುದಾದ್ರು ಕೊಟ್ಟಿರಿ ನೀವು, ನಿಮ್ಮ ದಾಖಲೆಯಲ್ಲಿ ಎಡ್ಕಾಗಿದೆಯಲ್ವ? ಅದಾದ ನಂತರದಲ್ಲಿ ಇವತ್ತು ಮತ್ತೆ ರೀಸರ್ವೆ ಮಾಡ್ತೀವಿ ಅಂತಕ್ಕಂಥ ಹೋಗಿ ಜನರನ್ನು ನೀವು ಅವ್ರ ಹತ್ರ ಸುಲಿಗೆಗೆ ನಿಂತಿದ್ದಾರೆ ನಗರ ಪಾಲಿಕೆ. ಇವತ್ತು ನಗರ ಪಾಲಿಕೆಯಲ್ಲಿ ಯಾವುದೇ ನಗರ ಪಾಲಿಕೆ ಸದಸ್ಯರಿಲ್ಲ. ಅದನ್ನು ಮಾಡಬೇಡಿ ಅಂತ ನಾವೇನು ಒತ್ತಾಯ ಮಾಡಿರ್ತಕ್ಕಂಥದ್ದಲ್ಲ. ನಿಮಗೆ ಸರ್ಕಾರಕ್ಕೆ ಒಂದು ಚುನಾವಣೆ ನಡೆಸುವಂಥ ಶಕ್ತಿ ಇಲ್ಲ. ಇವತ್ತು ಇದನ್ನು ಚುನಾವಣೆಯನ್ನು ಮುಂದೆ ಹಾಕಿ ಹೋಗ್ತಾ ಇದ್ದೀರಿ.